ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಎಲ್ಲ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗೋದ್ರ ಜೊತೆಗೆ ಕಾತ್ಯಾಯನಿ ಅಲಿಯ ಸಾಯಿ ಸಾಹೇಬ್ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಪ್ರಮಾಣ ಮಾಡ್ತಿದ್ದಾಳೆ, ಈ ಕಡೆ ಸುಮ್ಮನ ಸುಮ್ಮನ ಏನೋ ಮಾತು ಕೊಟ್ಲು ಮಾವಂಗೆ, ಆದರೆ ಮಾತು ತಗೋತಿರೋದು ಕೇಶವ ಪ್ರಸಾದ್ ಅವರು. ಕೇಶವ ಪ್ರಸಾದ್ ಅವರು ತೀರ್ಥ ಮತ್ತೆ ಸುಮನಾಗೆ ಒಂದು ಕಂಡೀಷನ್ ಹಾಕ್ತಿದ್ದಾರೆ. ಹಾಗಿದ್ರೆ ಆ ಕಂಡೀಷನ್ ಏನಾಗಿದೆ? ಈ ಕಡೆ ಪದ್ಮ ಅವರು ಹೇಳುವುದೇನು, ಮನೆಗೆ ಬಂದಂತ ತೀರ್ಥನ ಪ್ರಶ್ನೆ ಮಾಡಿದ ಸುಮನಾಗೆ ಸಿಗತ್ತೆ ಬಿಗ್ಗೆಸ್ಟ್ ಶಾಕ್. ಹಾಗಿದ್ರೆ ಏನು ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಾರಿ, ಸುಮ್ಮನೆ ಆಗಲ್ಲ, ಸಾಧನಾಗೆ ಸಿಗತ್ತೆ ಬಿಗ್ಗೆಸ್ಟ್ ಶಾಕ್ ತೀರ್ಥ ಇಂದ. ಹಾಗಿದ್ರೆ ಏನು ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲರೂ ಕೂಡ ಮನೆಯಲ್ಲಿ ತೀರ್ಥ ಮತ್ತೆ ಸುಮನ ಮಾವ ಬರ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಎಷ್ಟೆಲ್ಲ ನಡೆದು ಹೋಯ್ತು ಆ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ. ಇದೆಲ್ಲ ನಡೆದಿದ್ದೆ ಸುಮನ ಇಂದ. ಮಾವನ್ ಕರ್ಕೊಂಡು ಹೋಗಿ ಮಾವ ತಪ್ಪಿಸ್ಕೊಂಡು ಕೂಡ ಇದ್ರು. ತೀರ್ಥ ಹೋಗಿದ್ದಕ್ಕೆ ಒಳ್ಳೇದಾಯ್ತು ಎಲ್ವೂ ಕೂಡ. ಜೊತೆಗೆ ಅಲ್ಲಿ ಏನೇನಾಗಿದೆಯೋ, ಮಾವ ಎಷ್ಟು ಜಂಗಾಡಿದಾರೋ ಅಂತೆಲ್ಲ ಅನ್ಕೋತಿದ್ರೆ ಈ ಕಡೆ ಪದ್ಮೋರ್ ಮಾತ್ರ ಇವತ್ತವರೆಲ್ಲ ಬರ್ತಿದ್ದಾರೆ, ನನಗೆ ತುಂಬಾನೇ ಖುಷಿ ಆಗ್ತದೆ ಅಂತಿದ್ರೆ ಏನತ್ತ ಮರ್ತು ಹೋದ್ರ? ಇಷ್ಟು ದಿನ ಆಗಿದ್ದಲ್ಲ ಅಂದಾಗ ಮರ್ತು ಹೋಗ್ಲೇಬೇಕಾಗತ್ತಲ್ವಾ, ಎಲ್ಲ ಕೂಡ ಮುಂದೆ ಸಾಗ್ಲೇಬೇಕಲ್ವಾ ಅಂದಾಗ ಸುಮ್ಮನ ಬಂದ್ಮೇಲೆ ಪ್ರಶ್ನೆ ಮಾಡಬೇಕು, ಮಾವನ್ನೆಲ್ಲ ಪ್ರಶ್ನೆ ಮಾಡಬೇಕು ಅಂತಂದ್ರೆ ಏನು, ಯಾರು ಕೂಡ ಯಾರನ್ನೂ ಪ್ರಶ್ನೆ ಮಾಡಬಾರ್ದು. ಅವರು ಪುಣ್ಯಕ್ಷೇತ್ರ ದರ್ಶನ ಮಾಡ್ಕೊಂಡು ಬರ್ತಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಯಾರು ಪುಣ್ಯಕ್ಷೇತ್ರಕ್ಕೆ ಹೋಗಿರ್ತಾರೋ ಅವರ ಕಾಲ್ ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ, ಆಶೀರ್ವಾದ ತಗೊಳ್ಳೋದ್ರಿಂದ ನಮಗೂ ಕೂಡ ಪುಣ್ಯ ಬಲ್ಸ್ ಲಭಿಸುತ್ತೆ. ಅಂದಮೇಲೆ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದವ್ರನ್ನ ಯಾವುದೇ ರೀತಿಲೂ ಯಾರು ಕೂಡ ಪ್ರಶ್ನೆ ಮಾಡಬಾರ್ದು ಅಂತ ಕಂಡೀಷನ್ ಹಾಕ್ತಾರೆ. ಮಾಡಿದ್ರೆ ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ. ಮೊದಲೇ ತುಂಬಾನೇ ನೋವ್ಕೊಂಡು ಅಡೆತಡೆಗಳನ್ನ ಅನುಭವಿಸಿ ಬಂದಿದ್ದಾರೆ. ಅಂಥದ್ರಲ್ಲಿ ಇಲ್ಲೂ ಕೂಡ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ತುಂಬಾನೇ ಬೇಜಾರಾಗತ್ತೆ. ಆ ರೀತಿ ಮಾಡ್ಲೂ ಕೂಡ ಬಾರ್ದು, ಆ ರೀತಿ ಮಾಡ್ಲೂ ಕೂಡ ಮಾಡಬಾರ್ದು, ಅದಕ್ಕೆ ನಾನು ಅವಕಾಶ ಕೊಡಲ್ಲ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಮಾವ ಕೇಶವ ಪ್ರಸಾದ್ ಅವರಂತೂ ಬೆಂಗಳೂರಿಗೆ ಬರೋಕೆ ಒಪ್ಕೋತಾನೆ ಇಲ್ಲ. ನಾನು ಬರೋದಿಲ್ಲ, ನಾನು ಇಲ್ಲೇ ಇದ್ಕೋತೀನಿ, ಕಾಶಿಲೇ ಇರ್ತೀನಿ, ಏನ್ ಜೀವನ ಇದೆ ಅಂತ ಬರಬೇಕು, ನನಗೆ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಟ್ಟಿದೆ, ನಾನು ಇಲ್ಲೇ ಉಳ್ಕೊಂಡ್ಬಿಡ್ತೀನಿ, ನಾನು ಸತ್ತಾಗ ಇಲ್ಲೇ ಮಣ್ಣು ಮಾಡ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಏನಪ್ಪಾ ಇದು, ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ನೀನೇ ಹೇಳ್ದೆ ಅಲ್ವಾ ಪೂಜೆ ಮಾಡಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ಆ ಒಂದು ಭರವಸೆ ಇದೆ ಅಂತ ಗಳಿಗೆ ಒಂದು ಗಂಟೆಗೊಂದು ಮಾತಾಡ್ತೀರಲ್ಲಪ್ಪ ನೀವು. ಪೂಜೆ ಕೂಡ ಎಲ್ಲ ಸರಿಯಾಗಿ ಆಯ್ತಲ್ವಾ, ಅಂದ್ಮೇಲೆ ಬರೋದ್ರಲ್ಲಿ ಏನು ಪ್ರಾಬ್ಲಮ್, ನನ್ನ ಜೊತೆ ಬನ್ನಿ ಅಂತಿದ್ರೆ ಇಲ್ಲಪ್ಪ ನಾನು ಬರೋದಿಲ್ಲ, ಯಾರು ನನಗೆ ಹಠ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾತ್ಯಾಯಿನಿ ಜೊತೆ ಮಾತಾಡ್ಕೊಂಡು ಬರೋಕೆ ಹೋಗಿದ್ದಾರೆ ಸುಮನ. ಈ ಕಡೆ ಕಾತ್ಯಾಯಿನಿ ಅವ್ರಿಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾಳೆ. It means ಆಯಿ ಸಾಹೇಬ್ಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾಳೆ. ಅಣ್ಣ ಅಲ್ವಾ, ಸಂಬಂಧದಲ್ಲಿ ಕೆಲವೊಂದು ವಿಷಯ ಬರುತ್ತೆ ಹೋಗುತ್ತೆ, ಹರ್ಟ್ ಆಗುತ್ತೆ, ಅದನ್ನೆಲ್ಲ ಮರೆತು ಮುಂದೆ ಸಾಗ್ಬೇಕಲ್ವಾ ಅಂತ ಕೇಳ್ತಿದ್ರೆ ನಿಮ್ಮ ಆತು ಹೇಳೋದು ನಿಜ, ಆದ್ರೆ ನನ್ನ ಮಗಳು ಸಾವಾಗಿದೆ, ಅದನ್ನ ಮರೆತು ಇನ್ಯಾವ್ದನ್ನ ಕೂಡ ನಾನು ನೆನಪಲ್ಲಿ ಇಟ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ ಆಯಿ ಸಾಹೇಬ್. ಈ ಕಡೆ ಅಣ್ಣನ ಆಸೆ ನಾನು ಅವನ ಜೊತೆ ಒಂದಾಗ್ಬೇಕು ಅನ್ನೋದು, ಆದ್ರೆ ನನ್ನ ಆಸೆ ಅವನ ಕುಟುಂಬ ಸರ್ವನಾಶ ಆಗ್ಬೇಕು ಅನ್ನೋದು. ನನ್ನ ಎರಡನೇ ಮಗಳು ಐಶು ಸಾವಿಗೆ ಕಾರಣ ಆದ ಇಡೀ ಫ್ಯಾಮಿಲಿನ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ಇದಕ್ಕೆಲ್ಲ ಕಾರಣ ಕೇಶವ ಪ್ರಸಾದ್, ಅವನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತಿದ್ರೆ ದಯವಿಟ್ಟು ನನ್ನ ಮಾವ ಖಂಡಿತ ಏನೂ ಕೂಡ ಮಾಡಿರೋಲ್ಲ, ನೀವು ತಪ್ಪು ತಿಳ್ಕೊಂಡಿರ್ತೀರ, ಸಮಯ ಸಂದರ್ಭ ಆ ರೀತಿ ಮಾಡಿರುತ್ತೆ ಅಂತ ಹೇಳ್ತಿದ್ರೆ ಅವನ ಕುಟುಂಬನೇ ತಾನೇ ಕಾರಣ ಅಂತ ಹೇಳ್ತಿದ್ದಾರೆ ಆಯಿ ಸಾಹೇಬ್. ಹೇಳ್ದೆ ಅಲ್ವಾ, ನಿಮ್ಮ ಹಳೆ ಖುಷಿ ನೆನಪುಗಳನ್ನೆಲ್ಲ ನೆನಪು ಮಾಡ್ಕೊಳ್ಳಿ, ಆಗ ಇದು ಎಲ್ಲವೂ ಕೂಡ ಮರ್ತೋಗುತ್ತೆ. ಅವ್ರು ಏನು ಬೇರೆ ಅಲ್ವಲ್ಲ, ನಿಮ್ಮ ಸ್ವಂತ ಅಣ್ಣ ತಾನೆ. ಅಣ್ಣ ತಂಗಿ ಬಾಂಧವ್ಯ ಅಷ್ಟು ಸುಲಭಕ್ಕೆ ಕಡ್ದು ಹಾಕೊಳ್ಳೋಕೆ ಸಾಧ್ಯನಾ ಅಂದಾಗ, ಏನು ಅಣ್ಣ ತಂಗಿ ಬಾಂಧವ್ಯನ? ಯಾವ ಅಣ್ಣ ತಂಗಿ ಬಾಂಧವ್ಯ ಅದು? ಹತ್ತು ವರ್ಷಗಳಿಂದನೇ ನನ್ನ ಅಣ್ಣ ನನ್ನ ಪಾಲಿಗೆ ಸತ್ತು ಹೋಗ್ಬಿಟ್ಟ, ಯಾವ್ದನ್ನ ಕೂಡ ನೆನ್ಪಿಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಮರ್ತ್ ಬಿಡಿ, ಮರೆಯೋದ್ರಿಂದ ಎಲ್ಲವೂ ಕೂಡ ಒಳ್ಳೇದಾಗತ್ತೆ. ಈ ರೀತಿ ದ್ವೇಷ ಸಾಧಿಸೋದ್ರಿಂದ ನಿಮ್ಗೆ ಏನ್ ಸಿಗುತ್ತೆ ಅಂದ್ರೆ ಏನ್ ಸಿಗುತ್ತೆ ಅಂತ ಕೇಳ್ತಿದ್ಯಾ? ನನ್ನ ಮಗಳ ಆತ್ಮಕ್ಕೆ ಶಾಂತಿ, ನನಗೆ ಖುಷಿ. ಅವನ ಸರ್ವನಾಶ ಆದ್ರೆ, ಅವನ ಕುಟುಂಬ ಸರ್ವನಾಶ ಆದ್ರೆ ಅದರಿಂದ ನಾನು ತುಂಬಾನೇ ಖುಷಿ ಪಡ್ತೀನಿ. ಈ ಹತ್ತು ವರ್ಷಗಳಲ್ಲಿ ದ್ವೇಷನ, ಕೋಪನ ದ್ವೇಷವಂತನಾಗಿ ಪರಿವರ್ತಿಸಿದ ಒಂದು ದೊಡ್ಡ ಹಳ್ಳ ಕೊಳ್ಳನೇ ಆಗ್ಬಿಟ್ಟಿದೆ. ಆದ್ರಿಂದ ಬಕೆಟಲ್ಲಿ ತೆಗ್ದು ತೆಗ್ದು ಅವನಿಗೆ ಹಾಕ್ತಾ ಇದ್ರೆ ಇಡೀ ಕುಟುಂಬ ಸರ್ವನಾಶ ಆಗ್ಬಿಡ್ಬೇಕು. ಆ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಸುಮ್ಮನೆ ಎಷ್ಟೇ ಹೇಳಿದ್ರು ಕೂಡ ಕನ್ವಿನ್ಸ್ ಆಗೋದೇ ಇಲ್ಲ. ನಂತರ ಈ ಕಡೆ ಮಾವನ ಹತ್ರ ಬಂದು ಬನ್ನಿ ಮಾವ ಹೋಗೋಣ ಅಂತ ಕರೀತಿದ್ರೆ, ನಿನ್ಗೆ ಇನ್ನೊಂದ್ಸತಿ ಹೇಳ್ಬೇಕಮ್ಮ, ಯಾವುದೇ ಕಾರಣಕ್ಕೂ ನಾನಂತೂ ಬರುವುದಿಲ್ಲ, ನಾನು ಇಲ್ಲೇ ಉಳ್ಕೋತೀನಿ, ಯಾವ ಖುಷಿಗೆ ಬರಬೇಕು ಅಲ್ಲಿ ನಾನು, ಜೀವನ ಅಂದ್ರೇನೆ ನಶ್ವರ ಅಲ್ವಾ, ಎಲ್ಲ ಮುಗ್ದು ಹೋಯ್ತು, ಇನ್ನೇನಿದೆ, ಅದಕ್ಕೆ ನಾನು ಕಾಶಿಲೇ ಉಳ್ಕೋತೀನಿ ಅಂತ ಹೇಳ್ತಿದ್ದಾರೆ ಕೇಶವ ಪ್ರಸಾದ್. ಪ್ಲೀಸ್ ಮಾವ, ಯಾಕೆ ಈ ರೀತಿ ಮಾತಾಡ್ತಿದ್ರ? ನಂಗೆ ತುಂಬಾ ಚೆನ್ನಾಗಿ ಗೊತ್ತು ನೀವು ಈ ರೀತಿ ಮಾತಾಡೋ ಕಾರಣನೇ ಕಾತ್ಯಾಯಿನಿ ಅತ್ತೆ ಅಲ್ವಾ, ಅವ್ರು ನಿಮ್ ಜೊತೆ ಇಲ್ಲ, ನಿಮ್ ತಂಗಿ ನಿಮ್ ಜೊತೆ ಮಾತಾಡ್ತಿಲ್ಲ, ಅವ್ರು ನಿಮ್ಮಿಂದ ದೂರ ಆಗಿದ್ದಾರೆ, ಅವರ ನಿಮ್ಮ ಸಂಬಂಧ ಹಾಳಾಗೋಗಿದೆ, ಅದ್ರಿಂದಾನೇ ನೀವು ಇಷ್ಟೊಂದೆಲ್ಲ ಬೇಸತ್ತಿರೋದು. ಜೊತೆಗೆ ನಿಮ್ಗೆ ಪಾಪ ಪ್ರಜ್ಞೆ ಕಾಡ್ತಿದೆ, ಅವರ ಮಗಳ ಸಾವಿಗೆ ನಿಮ್ಮಿಂದ ಆಗಿದೆ ಅಂತ, ಸ್ತ್ರೀ ಹತ್ಯೆ ಆಗಿದೆ ಅಂತ. ಆದ್ರೆ ನನಗ್ ಚೆನ್ನಾಗ್ ಗೊತ್ತು ಮಾವ, ನೀವ್ ಯಾವ್ದೇ ಕಾರಣಕ್ಕೂ ಯಾವ ತಪ್ಪನ್ನ ಕೂಡ ಮಾಡಿಲ್ಲ, ನೀವ್ ಸುಮ್ನೆ ವಿನಾಕಾರಣ ತಲೆಬಿಸಿ ಮಾಡ್ಕೋತಿದ್ರ ಅಂತಿದೆ, ನಾನು ಅದನ್ನೇ ಹೇಳ್ತಿರೋದು ಸುಮ್ನ ಅಂತ ತೀರ್ಥ ಕೂಡ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಕೇಶವ ಪ್ರಸಾದ್ ಅವರು ಅವರ ಹಠನ ಬಿಡ್ತಾನೆ ಇಲ್ಲ. ಆದ್ರೆ ಇಲ್ಲಿ ಸುಮ್ನ ನೋಡಿ ಮಾವ, ನಿಮ್ಗೆ ಇವೆಲ್ಲ ನೋವಿದೆ, ಅದಕ್ಕೋಸ್ಕರ ಇಲ್ಲಿ ಇರ್ತೀನಿ ಅಂತ ಹೇಳ್ತಿದ್ರ. ಒಂದು ಪಕ್ಷ ನಿಮ್ ತಂಗಿ ಜೊತೆ ನೀವು ಮಾತಾಡೋ ಹಾಗಾಗಿ ನಿಮ್ಮ ಮತ್ತೆ ನಿಮ್ ತಂಗಿ ಸಂಬಂಧ ಸರಿ ಹೋದ್ರೆ ಅವಾಗ ಖಂಡಿತ ಬರ್ತೀರಲ್ವಾ ಮಾವ, ಹಗ್ಲಾದ್ರೂ ಬರ್ತೀರಾ ಅಲ್ವಾ ಅಂತ ಕೇಳ್ತಿದ್ರೆ ಏನ್ ಹೇಳ್ದೆ ಅಮ್ಮ ಸುಮ್ನ, ನಿಜವಾಗ್ಲೂ ನಾನು ನನ್ನ ತಂಗಿ ಮಾತಾಡ್ತೀವ, ನಮ್ಮಿಬ್ರು ಬದುಕು ಮತ್ತೆ ಸರಿ ಹೋಗುತ್ತಾ, ನಮ್ಮಿಬ್ರು ಕುಟುಂಬ ಮೊದ್ಲಾಗ ಆಗುತ್ತಾ ಅಂತಕ ಖಂಡಿತ ಆಗತ್ತೆ ಮಾವ, ದಯವಿಟ್ಟು ನಿಮ್ ಹೋಪ್ಸನ್ನ ನೀವು ಕಳ್ಕೊಬೇಡಿ, ನಾನಿದ್ದೀನಿ ನಿಮ್ ಸೊಸೆ, ನಾನ್ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ.
ನಿಮ್ಮ ಮತ್ತೆ ನಿಮ್ಮ ತಂಗಿನ ಒಂದು ಮಾಡೋದು ನನ್ನ ಜವಾಬ್ದಾರಿ. ಏನೇ ಆಗಲಿ ಏನೇ ಹೋಗಲಿ, ಈ ಮನೆ ಸೊಸೆಯಾಗಿ ನಾನು ಈ ಕೆಲಸ ಮಾಡೇ ಮಾಡ್ತೀನಿ. ನಿಮ್ಮನ್ನ ಮತ್ತೆ ನಿಮ್ಮ ತಂಗಿ ನಡುವೆ ಇರೋ ಬಿರುಕನ್ನ ತೆಗೆದು ಸಂಬಂಧನ ಸರಿಪಡಿಸ್ತೀನಿ ಅಂತ ಹೇಳ್ತಿದ್ದಾಳೆ ಗೀತಾ, ಸಾರಿ ಸುಮನ. ನಂತರ ಈ ಕಡೆ ಕೇಶವ ಪ್ರಸಾದ್ ಅವರು ನಿಜನ ಹೇಳ್ತಿರೋದು ಅಂದಾಗ ಖಂಡಿತ ಮಾವ ಈಗ ಬರ್ತೀರಾ ಅಲ್ವಾ ಅಂದಾಗ ಖಂಡಿತ ಬರ್ತೀನಿ, ಆದ್ರೆ ಒಂದು ಕಂಡೀಷನ್ ಇದೆ ಅಂತ ಹೇಳ್ತಾರೆ. ಏನ್ ಮಾವ ಕಂಡೀಷನ್ ಅಂದಾಗ ನೋಡಿ, ನೀನು ಏನು ಹೇಳ್ದೆ, ನನ್ನ ನನ್ನ ತಂಗಿನ ಒಂದ್ ಮಾಡ್ತೀನಿ, ಆಗಿರೋ ತೊಂದರೆನ ಸರಿಪಡಿಸ್ತೀನಿ ಅಂತ, ನೀನು ಆ ರೀತಿ ಮಾಡಬೇಕು, ಅದಕ್ಕೋಸ್ಕರ ನಿನ್ನ ಮಾತನ್ನ ನಂಬಿ ಬರ್ತಿದ್ದೀನಿ ನಾನು. ಒಂದ್ ಪಕ್ಷ ನಿನಗೆ ನನ್ನ ತಂಗಿ ಜೊತೆ ನನ್ನ ಸಂಬಂಧನ ಸರಿಪಡಿಸೋಕ್ ಆಗಿಲ್ಲ ಅಂದ್ರೆ ನೀನು ಮತ್ತೆ ತೀರ್ಥ ಇಬ್ರು ಕೂಡ ನನ್ನನ್ನು ಕರ್ಕೊಂಡು ಕಾಶಿಗೆ ಬಂದು ಬಿಡಬೇಕು ಅಂತ ಹೇಳ್ತಾರೆ. ಈ ಒಂದು ಕಂಡೀಷನ್ಗೆ ನೀವು ಒಪ್ಕೊಂಡ್ರೆ ಮಾತ್ರ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಆಯ್ತು ಮಾವ, ನೀವು ಹೇಳ್ದಾಗೆ ಆಗಲಿ, ನಂಗೆ ತುಂಬ ಚೆನ್ನಾಗಿ ಹೋಪ್ಸಿದೆ, ನೀವು ನಿಮ್ಮ ತಂಗಿ ಜೊತೆ ಚೆನ್ನಾಗಿರ್ತೀರಾ ಮೊದಲು ಹಾಗೆ ಅಂತ, ನೀವಿಲ್ಲಿ ಬರೋ ಆಸೆನೇ ಇಟ್ಕೋಬೇಡಿ ಅಂತ ಹೇಳ್ತಾರೆ. ನಂತರ ಮೂವರು ಕೂಡ ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ತಿದ್ದಾಗೆ ಎಲ್ಲರೂ ಕೂಡ ಆರತಿ ತಟ್ಟೆನ ರೆಡಿ ಮಾಡ್ಕೊಂಡಿದ್ದಾರೆ. ಕೇಶವ ಪ್ರಸಾದ್ ಅವರು ಹಾಗೆ ಸುಮನ, ತೀರ್ಥ ಎಲ್ರೂ ನೋಡಿ ಪದ್ಮವ್ರಿಗೆ ಎಲ್ರಿಗೂ ಕೂಡ ಖುಷಿ ಆಗತ್ತೆ. ಆರತಿ ತೆಗೆದು ಒಳಗಡೆ ಕರ್ಕೊಡ್ತಾರೆ. ನಂತರ ಯಾರು ಕೂಡ ಇಲ್ಲಿ ಕಾತ್ಯಾಯಿನಿ ವಿಷಯನ ಮಾತಾಡ್ತಿಲ್ಲ. ಮನೇಲೂ ಕೂಡ ಕಾತ್ಯಾಯಿನಿ ಆ ಒಂದು ಸುಳಿವು ಸಿಕ್ಕಿದ. ಜೊತೆಗೆ ಈ ಕಡೆ ಏನಾಯ್ತು ಅಲ್ಲಿ, ಯಾಕೆ ಈ ರೀತಿ ಮಾವ ಇದ್ದಾರೆ ಅಂತ ಎಲ್ಲರಿಗೂ ಅನ್ನಿಸ್ತದೆ. Because ಮಾವನ ನಡವಳಿಕೆ ಸ್ವಲ್ಪ ಬದಲಾಗಿದೆ, ತುಂಬಾನೇ ಡಿಪ್ರೆಸ್ಡ್ ಆಗಿದ್ದಾರೆ. ಈ ಕಡೆ ಸಾಧನ ತೀರ್ಥನ ಕೇಳ್ತಿದ್ರೆ ಏನೂ ಇಲ್ಲ ಆತ, ಅದು ಹೇಳುವುದೇನಿಲ್ಲ, ಏನೂ ಅಂತದ್ದಾಗಿಲ್ಲ ಅಂತ ಹೇಳ್ತಿದ್ರೆ ಯಾಕೆ ತೀರ್ಥ ಈ ಅಕ್ಕಿ ಜೊತೆನೆ ಸುಳ್ಳು ಹೇಳ್ತಿದ್ಯಾ? ಆ ಕಾಶಿಲ್ ಏನಾಯ್ತು ಹೇಳು, ಯಾಕೆ ಮಾವ ಆ ರೀತಿ ಇದ್ದಾರೆ, ಅಂಥದ್ದು ಏನ್ ನಡೀತು ಅಂತ ಕೇಳ್ತಿದ್ರೆ ಅದು ಅದಕ್ಕೆ ನಿಮ್ಮ ಹತ್ರ ಮುಚ್ಚಿಡೋದೇನಿದೆ, ಅಲ್ಲಿಗೆ ಕಾತ್ಯಾಯಿನಿ ಅದಕ್ಕೆ ಅತ್ತೆ ಬಂದಿದ್ರು ಅಂತಿದ್ದಾಗ ಇಲ್ಲಿ ಜಾನು, ಪದ್ಮ ಅವರು ಹಾಗೆ ಸಾಧನ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಕಾತ್ಯಾಯಿನಿ ಅದಕ್ಕೆ ಬಂದಿದ್ರ ಅಂದಾಗ ಹೌದು, ಅವ್ರ ಮಗಳು ಶ್ರಾದ್ದ ಮಾಡಿಸೋದ್ರ ಜೊತೆಗೆ ಅಪ್ಪನ ಶ್ರಾದ್ದ ಮಾಡ್ಸೋಕ್ ಬಂದಿದ್ರು ಅಂದಾಗ ಏನ್ ಹೇಳ್ತಿದ್ಯಾ ತೀರ್ಥ, ಬದುಕಿರೋರ್ಗೆ ಶ್ರಾದ್ದನ ಅಂದಾಗ ಹೌದು, ಹತ್ತು ವರ್ಷದಿಂದ ಮಾಡಿಸ್ತಿದಾರಂತೆ, ದ್ವೇಷನ ಬೆಳೆಸ್ಕೊಂಡಿದ್ದಾರೆ, ನಮ್ಮ ಮನೇನ ಸರ್ವನಾಶ ಮಾಡ್ತೀನಿ ಅಂತ ಹೇಳಿದ್ರು, ಪಪ್ಪ ಬರೋದೇ ಇಲ್ಲ ಅಂತಿದ್ರು. ಸುಮ್ಮನ ಅವರು ಸಮಾಧಾನ ಮಾಡಿ ಕರ್ಕೊಂಡ್ ಬಂದ್ರು. ಖಂಡಿತ ಎಲ್ವನ ಕೂಡ ಸರಿ ಮಾಡ್ತೀನಿ ಅಂತ ಅಂದಾಗ ಏನೋ ಅವಳು ಸರಿ ಮಾಡ್ತಾಳಂತ. ಈಗ ಏನೇನ್ ಕಾದಿದ್ಯೋ, ಜ್ವಾಲನೆ ಎಬ್ತಾ ಇದೆ, ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ. ಎಲ್ರು ಕೂಡ ಹೆದ್ರೋಗ್ತಿದ್ದಾರೆ, ಇನ್ನು ಯಾರ್ಯಾರಿಗೆ ಏನೇನ್ ಕಾದಿದ್ಯೋ ಅಂತ. ಸಾಧನ ಅಂತೂ ಫುಲ್ ಶಾಕ್ ಆಗಿದ್ದಾಳೆ. ಹಾಗಿದ್ರೆ ಏನಪ್ಪ ಆಗತ್ತೆ, ಏನೆಲ್ಲ ಆಗ್ಬೋದು, ಈ ಕಡೆ ಆಯಿ ಸಾಹೇಬ್ ಯಾವ ರೀತಿ ಕತೆಗೆ ಒಂದು ಟ್ವಿಸ್ಟ್ ಕೊಡ್ತಾರೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.